Koo Koo TV.
Business man ಬಲ್ಲುಗೆ ಅಭ್ಯಾಸ ಆಗ್ಬಿಟ್ಟಿರತ್ತೆ ಬಟ್ಟೆನ ಬದ್ಲಾಯಿಸ್ದಾಗೆ ಬಿಸ್ನೆಸ್ನ ಬದ್ಲಾಯಿಸೋದು. ಆದ್ರೆ ದುರಾದೃಷ್ಟ ಅಂದ್ರೆ ಯಾವ ಬಿಸ್ನೆಸ್ಸು ಸರಿಯಾಗಿ ಆಗ್ತಿರಲ್ಲ. ಯಾಕೆಂದ್ರೆ ಬಲ್ಲು ಬಿಸ್ನೆಸ್ ಕೂಡ ಅವನ್ ಬಟ್ಟೆಗಳ್ ತರ ಲೋಕಲ್ಲೇ ಆಗಿರ್ತಿತ್ತು. ಪ್ರಪಂಚದಲ್ಲಿ ಎಷ್ಟೆಲ್ಲ ವಿಚಿತ್ರ ಬಿಸ್ನೆಸ್ಗಳಿರ್ತಿದ್ವೋ ಅದನ್ನೆಲ್ಲ ಬಲ್ಲು ಟ್ರೈ ಮಾಡಿರ್ತಾನೆ. ಅದಕ್ಕೆ ಊರಿನ್ ಜನ ಎಲ್ಲ ಬಲ್ಲು ಅಂಗಡಿಯಿಂದ ಸ್ವಲ್ಪ ದೂರದಲ್ಲೇ ಹೋಗ್ತಿರ್ತಾರೆ. ಗೊತ್ತಿಲ್ಲ ಬಲ್ಲು ಅಂಗಡಿಯಿಂದ ಯಾವಾಗ ಏನು ಆಚೆ ಬರುತ್ತೋ ಗೊತ್ತಿರಲ್ಲ.
ಓ ಅಕ್ಕ, ಯಾಕ್ ನೀವು ಮುಖ ಮುಚ್ಕೊಂಡು ಹೋಗ್ತಿದ್ದೀರಾ? ಈ ಪರ್ಫ್ಯೂಮ್ನ ಹಾಕ್ ನೋಡಿ. 5 ದಿನದ ತನಕ ಹೂವನ್ನ ಒಣಗ್ಸಿ ಅದನ್ನ ನೀರಿಗೆ ಹಾಕಿ ಕುದ್ಸಿ ಮತ್ತೆ ಅದನ್ನ ಬಟ್ಟೆಲ್ ಹಿಂಡಿ ಪರಿಮಳನ ಅದರಿಂದ ಬೇರ್ಪಡಿಸಿ ಈ ಪರ್ಫ್ಯೂಮ್ನ ನಾವು ಮಾಡಿದೀವಿ. ಒಂದ್ಸಲ ಹಾಕ್ ನೋಡಿ, ಈ ಸುವಾಸನೆ ಎಲ್ರಿಗೂ ಇಷ್ಟ ಆಗತ್ತೆ.
ಏ ಹೋಗೋ, ಇಷ್ಟ ಆಗತ್ತೋ ಅಥವಾ ಮನೆಯಿಂದಲೇ ಆಚೆ ಹಾಕ್ತಾರೋ? ಊರಲ್ಲೆಲ್ಲ ಈಗ ಏನು ಕೆಟ್ಟ ವಾಸನೆ ಹರಡ್ತಿದ್ಯಲ್ಲ, ಅದನ್ನ ಮನೆಗ್ ತಗೊಂಡ್ ಹೋಗ್ಲಾ?
ಅಯ್ಯೋ ಅಕ್ಕ, ಒಂದು ಸಲ ಈ ಪರ್ಫ್ಯೂಮ್ನ ನೀವು ಹಾಕ್ ನೋಡಿ, ಆಮೇಲೆ ಅಕ್ಕ ಇಲ್ ಕೇಳಿ ಅಕ್ಕ ಅಕ್ಕ. ಅಯ್ಯೋ, ಇವರು ಹೊರಟೋದ್ರಲ್ಲ. ಅಯ್ಯೋ ರಾಮ ರಾಮ ರಾಮ, ಇನ್ನು ಎಷ್ಟು ದಿನ ಅಂತ ಈ ವಾಸನೆನ ಸಹಿಸ್ಕೋಬೇಕು ಬಲ್ಲೋ? ನನ್ನ ಸುಗಂಧಿತ ಅಗರಬತ್ತಿ ಕೂಡ ಇದ್ರ ಎದುರುಗಡೆ ಮಂಕಾಗ್ ಹೋಗಿದೆ. ಅಯ್ಯೋ ಏನ್ ತಾತ, ನೀವು ಕೂಡ ಇನ್ನು ಹಳ್ಳಿಯವರ ಹಾಗೆ ವಿದೇಶಿ ಪರ್ಫ್ಯೂಮ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಅಯ್ಯೋ ಮಗು, ನಾನು ಹಳ್ಳಿಯವನೇ ಆಗಿರ್ಬೋದು, ಆದ್ರೆ ವಾಸನೆ ಮತ್ತೆ ಸುವಾಸನೆ ಎರಡೂ ಗೊತ್ತಿದೆ. ಮತ್ತೆ ನನಗೆ ಈ ವಿಚಾರನೂ ಗೊತ್ತು, ಗೊಬ್ಬರ ಯಾವ್ದಾದ್ರೂ ಆಗಿರ್ಲಿ ಅದನ್ನ ತಿನ್ನೋದಕ್ಕಾಗಲ್ಲ, ಮತ್ತೆ ಬಟ್ಟೆ ಮೇಲೂ ಹಾಕೊಳಕ್ಕಾಗಲ್ಲ. ನಿನ್ನೀ ದುರ್ಗಂಧನ ನೀನು ನಿನ್ ಹತ್ರನೇ ಇಟ್ಕೋ, ನನ್ನನ್ನಿದ್ರಲ್ಲಿ ಶಾಮೀಲ್ ಮಾಡ್ಬೇಡ. ನಿಮಗ್ ಅರ್ಥ ಮಾಡ್ಸೋದ್ರಿಂದ ಏನು ಪ್ರಯೋಜನ ಇಲ್ಲ. ಯಾವಾಗ ನನ್ನ ಅಂಗಡಿ ಎದುರು ಜನ ಸಾಲಾಗ್ ನಿಂತ್ಕೊಂಡು ವಿದೇಶಿ ಪರ್ಫ್ಯೂಮ್ನ ತಗೋತಾರೆ ಅಲ್ವಾ, ಅವಾಗ ಗೊತ್ತಾಗತ್ತೆ ತುಂಬಾ ದೂರ ದೂರದ ಊರುಗಳಿಂದ ಎಲ್ಲ ಬರ್ತಾರೆ ಇದನ್ ತಗೊಳಕೆ. ಹಾ ಮಗು, ನೋಡೋಣ ಪರ್ಫ್ಯೂಮ್ ಜೊತೆ ನಿನ್ನನ್ನು ತಗೊಂಡ್ ಹೋಗಕ್ ಬರ್ತಾರ ಏನು ಅಂತ.
ನಿಧಾನವಾಗಿ ಬಲ್ಲು ಅಂಗಡಿಯ ಪರ್ಫ್ಯೂಮ್ ದುರ್ಗಂಧ ಊರಲ್ಲೆಲ್ಲ ಹರಡಿತ್ತು. ಈಗಂತೂ ಜನ್ರಿಗೆ ಮೂಗ್ ಮೇಲೆ ಬಟ್ಟೆ ಕಟ್ಕೊಂಡು ಓಡಾಡ್ಬೇಕಾಗಿತ್ತು. ಸಾಕಾಗ್ ಹೋಗಿ ಲಚ್ಚು ಚಾಚಾ ಅಂತೂ ಅಂಗಡಿ ಮುಂದೆ 500 ಅಗರಬತ್ತಿಗಳ್ನ ಒಂದೇ ಸಲ ಅಂಟಿಸ್ಬಿಟ್ಟಿದ್ರು. ಆದ್ರೆ ಬಲ್ಲು ಅಂಗಡಿಯ ದುರ್ಗಂಧದ್ ಮುಂದೆ ಇದೆಲ್ಲ ಏನೂ ಕೆಲ್ಸ ಮಾಡ್ಲಿಲ್ಲ. ಮತ್ತೆ ಪೂರ್ತಿ ಊರಿನ್ ಜನ ಎಲ್ಲ ಬಲ್ಲು ಅಂಗಡಿ ಮುಂದೆ ಬಂದು ನಿಲ್ತಾರೆ ಅವನ ಅಂಗಡಿಯನ್ನ ಮುಚ್ಚಿಸೋದಕ್ಕೆ.
ನೋಡು ಬಲ್ಲು, ನೀನು ಇಡೀ ಹಳ್ಳಿಯವರ ಮೂಗನ ಮುಚ್ಚೋ ತರ ಮಾಡಿದೀಯಲ್ಲ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನೀನು ಈ ಅಂಗಡಿನ ಮುಚ್ಬಿಡು. ಇಲ್ದಿದ್ರೆ ನಾವೇ ಏನಾದ್ರೂ ಮಾಡ್ಬೇಕಾಗತ್ತೆ. ಇಡೀ ಊರಲ್ಲಿ ಯಾರಿಗೂ ಉಸಿರಾಡೋಕ್ಕೂ ಆಗ್ತಾ ಇಲ್ಲ. ಅಯ್ಯೋ, ನಿಮ್ಮೆಲ್ರಿಗೂ ಈ ಸುಗಂಧಿತ ಪರಿಮಳನ ತಗೊಳಕ್ಕೆ ಆಗ್ತಿಲ್ವಾ? ಮತ್ತೆ ನನ್ ಮೇಲೆ ಆರೋಪ ಮಾಡ್ತಿದ್ದೀರಾ? ನಿಮ್ಮೆಲ್ಲರಿಗೂ ಕೂಡ ಈ ವಿದೇಶಿ ಪರಿಮಳ ಫ್ರೀಯಾಗಿ ಸಿಗ್ತಾ ಇದೆ.
ಒಂದು ಸಲ ಸಿಟಿ ಅವ್ರಿಗೆ ನನ್ನ ಪರ್ಫ್ಯೂಮ್ನ ಸ್ಮೆಲ್ ಗೊತ್ತಾಗ್ಲಿ ಸಾಕು, ಆಮೇಲೆ ನೋಡ್ತೀರಿ ನನ್ನ ಅದೃಷ್ಟ ಹೇಗ್ ಬದ್ಲಾಗತ್ತೆ ಅಂತ. ನಿನ್ನ ಅದೃಷ್ಟದ ಬಗ್ಗೆ ನಮಗ್ ಗೊತ್ತಿಲ್ಲ. ಒಂದ್ ವೇಳೆ ನೀನು ಈ ಅಂಗಡಿನ ಮುಚ್ಚಲಿಲ್ಲ ಅಂತಂದ್ರೆ ನಾವು ನಮ್ಮ ಉಸಿರಾಟನೇ ನಿಲ್ಲಿಸ್ಬಿಡ್ಬೇಕಾಗತ್ತೆ. ಎಷ್ಟು ಬೇಗ ಆಗತ್ತೋ ಅಷ್ಟ್ ಬೇಗ ಇದನ್ನ ಬಂದ್ ಮಾಡು. ಇದು ನಮ್ಮ ಕೊನೆ ಎಚ್ಚರಿಕೆ ನಿನಗೆ.
ದಿನಗಳು ಕಳೀತಾ ಹೋಗತ್ತೆ. ಆದ್ರೆ ಬಲ್ಲು ಅಂಗಡಿಯಲ್ಲಿ ಒಂದು ಪರ್ಫ್ಯೂಮ್ ಕೂಡ ವ್ಯಾಪಾರ ಆಗಲ್ಲ. ಈಗ ಬಲ್ಲುಗೆ ಅರ್ಥ ಆಗತ್ತೆ ಈ ಬಿಸ್ನೆಸ್ನ ಕೂಡ ಬಂದ್ ಮಾಡ್ಬೇಕು ಅಂತ. ಯಾಕೆಂದ್ರೆ ಇಲ್ಲಿನ್ ಜನಗಳಿಗೆ ಬ್ರಾಂಡೆಡ್ ವಸ್ತುಗಳ ಬಗ್ಗೆ ಗೊತ್ತೇ ಇರೋದಿಲ್ಲ. ಆದ್ರೆ ಬಿಸ್ನೆಸ್ ಬಂದ್ ಮಾಡೋದಕ್ಕೂ ಮುಂಚೆ ಹೊಸ ಬಿಸ್ನೆಸ್ನ ಶುರು ಮಾಡ್ಬೇಕಲ್ವಾ? ಅದಕ್ಕೆ ಬಲ್ಲುಗೆ ಒಂದು ಯೋಚನೆ ಬರತ್ತೆ, ಯಾಕೆ ತನ್ನ ಪೂರ್ತಿ ಅಂಗಡಿ ಮೇಲೆ ಬೆಲ್ಲ ಹಚ್ಬಾರ್ದು ಅಂತ. ಅದ್ರಿಂದ ಅವನ ಅಂಗಡಿಗೆ ಜೇನುನೊಣಗಳು ಬರುತ್ವೆ. ಮತ್ತೆ ಅವು ಅಲ್ಲೇ ಮನೆ ಮಾಡ್ಕೊಂಡು ಜೇನ್ತುಪ್ಪ ಮಾಡೋಕೆ ಶುರು ಮಾಡತ್ವೆ. ಮತ್ತೆ ಆ ಜೇನನ್ನ ಮಾರಿ ಇವನು ಚೆನ್ನಾಗಿ ವ್ಯಾಪಾರ ಮಾಡ್ಬಹುದು ಅಂತ. ಈಗ ಜನ್ರಿಗೆ ದುರ್ಗಂಧ ಬರೋದು ನಿಂತ್ ಹೋಗಿರತ್ತೆ. ಆದ್ರೆ ಎಲ್ರೂ ನೋಡ್ತಾರೆ, ಬಲ್ಲು ಅಂಗಡಿಯ ಗೋಡೆ ಮೇಲೆಲ್ಲ ಏನೋ ಹಚ್ಚಿರ್ತಾರೆ ಮತ್ತೆ ನಾಲ್ಕು ಕಡೆಲೆಲ್ಲ ಜೇನ್ನೊಣಗಳು ಮುತ್ಕೊಂಡಿರತ್ತೆ.
ಅಯ್ಯೋ ಬಲ್ಲು, ನೀನೇನಪ್ಪ ಮಾಡ್ತಿದ್ದೀಯಾ? ಇದೇನಿದೀಗ ಹೊಸ ಬಿಸ್ನೆಸ್ನ ಶುರು ಮಾಡಿದೀಯಾ? ಇಷ್ಟೊಂದ್ ಜೇನ್ ಹುಳು, ಇಷ್ಟು ಜೇನ್ ಹುಳುನ ನನ್ ಜೀವನದಲ್ಲಿ ಯಾವತ್ತೂ ನೋಡಿಲ್ಲ. ತಾತ, ನಾನಿವತ್ತಿಂದ ಜೇನಿನ್ ಬಿಸ್ನೆಸ್ ಶುರು ಮಾಡಿದೀನಿ. ಮಕರಂದ ಹಾಕಿ ಎಲ್ಲ ಜೇನ್ ಹುಳುಗಳನ್ನ ಕರೆಸ್ತಿದೀನಿ. ಅವೆಲ್ಲ ಬಂದು ಇಲ್ಲೇ ಮನೆ ಮಾಡ್ಕೋತವೆ. ಅವಾಗ ನನ್ಗೆ ನಿಜವಾದ ಜೇನ್ ಸಿಗುತ್ತೆ. ಮತ್ತದನ್ ಮಾರಿ ನನ್ನ ಬಿಸ್ನೆಸ್ನ ಮಾಡ್ಕೋತಾ ಹೋಗ್ತೀನಿ. ಅಯ್ಯೋ, ದುರ್ಗಂಧದಲ್ಲಿ ಕೂರುವಂತಹ ಈ ನೊಣಗಳು ಯಾವ ತರ ಜೇನ್ ಕೊಡುತ್ತಪ್ಪ? ಅದನ್ ಸ್ವಲ್ಪ ನನಗೂ ಹೇಳ್ತೀಯಾ? ಏನಿಲ್ಲ ತಾತ, ಇದು ಶುರು ಅಷ್ಟೇ. ಮುಂದೆ ನಿಮ್ಗೆ ಗೊತ್ತಾಗತ್ತೆ. ನಿಧಾನವಾಗಿ ಜೇನ್ ಹುಳಗಳು ಕೂಡ ಬರೋದಕ್ ಶುರು ಮಾಡ್ತವೆ. ಅಯ್ಯೋ ತಾತ, ಎಲ್ಲ ಕಡೆನೂ ಇಷ್ಟೊಂದ್ ನೊಣಗಳು, ನಿಮ್ ಅಂಗಡಿ ಅಂತೂ ಕಾಣಿಸ್ತಾನೆ ಇಲ್ಲ. ನಮ್ಗೆ ಪೂಜೆ ಮಾಡೋಕೆ ಅಗರಬತ್ತಿ ಬೇಕು. ನನಗನ್ನಿಸ್ತಾ ಇದೆ ಬಲ್ಲು ಮತ್ತೆ ಬಿಸ್ನೆಸ್ನ ಬದಲಾಯಿಸ್ತಾ ಅಂತ. ಅಯ್ಯೋ ದೇವ್ರೆ, ಇಷ್ಟೊಂದು ನೊಣಗಳು ಎಲ್ಲಿಂದ ಬಂದ್ವು? ಅಯ್ಯೋ ಓಡಿ, ನೊಣಗಳ ಹಿಂಡೆ ಬರ್ತಾ ಇದೆ, ಓಡಿ! ನನಗನ್ನಿಸ್ತಾ ಇದೆ ಬಲ್ಲು ನಮ್ಮನ್ನ ಬದುಕೋಕ್ ಬಿಡಲ್ಲ ಅಂತ. ಇಡೀ ಹಳ್ಳಿನೇ ಅವನು ಮೂರ್ಖರನ್ನಾಗ್ ಮಾಡ್ಬಿಟ್ಟಿದ್ದಾನೆ ಅವನ್ ಬಿಸ್ನೆಸ್ ಇಂದ. ನನಗನ್ನಿಸ್ತಾ ಇದೆ ಅವನನ್ನ ಈ ಹಳ್ಳಿಯಿಂದ ಓಡಿಸ್ಬಿಡ್ಬೇಕು ಅಂತ. ಈ ಹಳ್ಳಿಲಿ ಬಲ್ಲು ಇರ್ಬೇಕು, ಇಲ್ಲಾಂದ್ರೆ ನಾವು. ನಡೀರಿ.
ಪೂರ್ತಿ ಊರು ಈಗ ಬಲ್ಲುನ ಹೊಸ ಬಿಸ್ನೆಸ್ನ ಫೇಸ್ ಮಾಡ್ಬೇಕಾಗಿತ್ತು. ಈಗ ಊರಲ್ಲೆಲ್ಲ ಜೇನ್ನೊಣಗಳು ತುಂಬ್ಕೊಂಡಿರತ್ತೆ. ಈಗ ಬಲ್ಲು ಆ ಊರಲ್ಲಿರೋದೇ ಒಂದು ದೊಡ್ಡ ಶಾಪ ಆಗಿರತ್ತೆ. ಅದನ್ನ ಪೂರ್ತಿ ಊರು ಅನ್ಭವಿಸ್ತಾ ಇರತ್ತೆ. ಈಗ ಪೂರ್ತಿ ಊರಿನ್ ಜನ ಮತ್ತೆ ಬಂದ್ಬಿಡ್ತಾರೆ ಬಲ್ಲು ಅಂಗಡಿ ಹತ್ರ.
ಬಲ್ಲು, ಏನ್ ದುರ್ಗಂಧ ಹಾಕಿಟ್ಕೊಂಡಿದ್ಯಾ ಇಲ್ಲಿ? ಏನಾಗಿದೆ? ಯಾಕೆ ಇಷ್ಟೊಂದು ನೊಣಗಳು ಬಂದು ತುಂಬ್ಕೋತಿದೆ ಇಲ್ಲಿ? ಚೌಧರಿ ಅವರೇ, ಇದು ನೊಣ ಅಲ್ಲ, ಜೇನ್ ಹುಳ. ಏನೋ ನಿಮಗೆ ಅರ್ಥ ಆಗಲ್ಲ ಬಿಡಿ. ನೀವು ಬಲ್ಲು ಅಂಗಡಿಯ ಜೇನ್ ತಿನ್ನಿ ಸಾಕು. ಈ ಜೇನ್ಗಳೆಲ್ಲ ಬಂದು ನನ್ನ ಅಂಗಡಿಲಿ ಅವುಗಳು ಮನೆ ಮಾಡ್ಕೋತವೆ. ಮತ್ತೆ ಆ ಜೇನಲ್ಲಿ ಯಾವ ಕಲಬೆರಕೆನೂ ಇರಲ್ಲ. ದೂರದಿಂದ ಜನ ಬಂದು ಫ್ರೆಶ್ ಆಗಿರೋ ಜೇನ್ನ ಇಲ್ಲಿಂದ ತಗೊಂಡ್ ಹೋಗ್ತಾರೆ. ತಲೆ ಕೆಟ್ಟ ಹೋಗಿದೆಯೇನೋ ನಿಂದು? ಗಲೀಜಲ್ ಕೂರುವಂತಹ ಈ ನೊಣಗಳು ನಿನಗೆ ಜೇನ್ನ ಮಾಡ್ಕೊಡುತ್ತಾ? ತಲೆ ಏನಾದ್ರೂ ಕೆಟ್ಟಿದ್ಯಾ ನಿನಗೆ? ಹುಚ್ಚಿ ಹಿಡ್ದಿದ್ಯಾ? ನನ್ ತಲೆ ಅಂತೂ ಸರಿಯಾಗಿದೆ ಚೌಧರಿ ಅವರೇ, ಆದ್ರೆ ಹಳ್ಳಿಯವ್ರದೇ ನನಗೆ ಅನುಮಾನ ಬರ್ತಿದೆ. ನಿಮಗೆ ನನ್ ಬಿಸ್ನೆಸ್ ಮಾಡೋದು ಇಷ್ಟ ಆಗಲ್ಲ ಅನ್ಸುತ್ತೆ. ಅಯ್ಯೋ, ನಿನ್ ಬಿಸ್ನೆಸ್ ಇಂದ ಯಾರಿಗಾದ್ರೂ ಉಪಯೋಗ ಆದ್ರೂ ಆಗ್ಬೇಕು ತಾನೇ? ಯಾವಾಗ ನೋಡಿದ್ರು ಎಲ್ಲರಿಗೂ ತೊಂದರೆ ಕೊಡ್ತಾ ಇರ್ತೀಯ.
ಈಗ ಜನಕ್ಕೆ ಅರ್ಥ ಆಗಿರತ್ತೆ, ಬಲ್ಲುಗೆ ಅರ್ಥ ಮಾಡ್ಸೋದು ಗೋಡೆಗೆ ತಲೆ ಚಚ್ಕೊಂಡ್ ಹಾಗೆ ಅಂತ. ಎಲ್ರೂ ಅವ್ರವ್ರ ಮನೆಗೆ ಹೊರಟ್ಬಿಡ್ತಾರೆ. ಮತ್ತೆ ಬಲ್ಲು ಮತ್ತೆ ಶುರು ಮಾಡ್ಬಿಡ್ತಾನೆ ಕರ್ಗಿರೋ ಬೆಲ್ಲನ ತನ್ನ ಅಂಗಡಿಯ ಗೋಡೆಗೆ ಮೆತ್ತೋದಕ್ಕೆ. ವಾರಗಳು ಕಳೆದ್ ಹೋಗತ್ತೆ. ಈಗ ಜೇನ್ನೊಣಗಳು ಬರುತ್ವೆ, ಗೂಡ್ ಕಟ್ಟತ್ವೆ, ಮತ್ತೆ ಜೇನನ್ನ ಮಾಡತ್ವೆ ಅಂತ. ಆದ್ರೆ ಹಾಗ್ಯಾವ್ದೂ ನಡೆಯಲ್ಲ. ಇದ್ದಕ್ಕಿದ್ದಾಗೆ ಒಬ್ಬ ವಿದೇಶಿ ಬಲ್ಲು ಅಂಗಡಿ ಹತ್ರಕ್ಕೆ ಹುಡ್ಕೊಂಡ್ ಬರ್ತಾನೆ.
ಹೇ, ಇದು ಯಾವುದರ ಅಂಗಡಿ? ಗ್ರಾಹಕ ದೇವ್ರೆ, ಬನ್ನಿ ಬನ್ನಿ, ಇದು ಜೇನಿನ ಅಂಗಡಿ. ಅಯ್ಯೋ ಭಗವಂತ, ಲೇಟಾಗಿ ಕಸ್ಟಮರ್ನ ಕಳ್ಸಿದ್ರು ಫಾರಿನ್ ಅವ್ರನ್ನ ಕಳಿಸ್ಬಿಟ್ಟೆ. ಜೇನು? What you mean? ಅಂದ್ರೆ honey shop, honey shop. Okay okay, ಆದ್ರೆ ಹನಿ ಎಲ್ಲಿದೆ? ಹನಿ ಇದ್ರಲ್ಲಂತೂ ಕೇವಲ ನೊಣಗಳು ಮಾತ್ರ ಇದೆ. ನೀವು ನಿಮ್ಮ ಆರ್ಡರ್ನ ಕೊಡಿ ಸಾಕು, ಸ್ವಲ್ಪ ದಿನದಲ್ಲೇ ಜೇನ್ ಹಾಕ್ಬಿಡತ್ತೆ. ಈಗ ನೀವ್ ಹೇಳಿ, ಎಷ್ಟ್ ಕೆಜಿ ಬೇಕಾಗಿತ್ತು? No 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 no, ನಮಗೆ ಜೇನ್ ಬೇಕಾಗಿಲ್ಲ. ನಾವು ಅನಿಮಲ್ ಮೇಲೆ ರಿಸರ್ಚ್ ಮಾಡ್ತಾ ಇದ್ದೀವಿ. ನಮಗೆ ಆದಷ್ಟು ಬೇಗ ಸಾಕಷ್ಟು ಹಾವು ಬೇಕು. ಹಾವು ಬೇಕಾ? ಎಷ್ಟು ಹಾವು ಬೇಕು ನಿಮಗೆ? ನಿನಗೆ ಕೊಡೋಕಾಯ್ತು ಅಂದ್ರೆ 1000 ಆದ್ರೂ ಬೇಕು, ಆದ್ರೆ ಇದಕ್ಕೂ ಕಮ್ಮಿ ಬೇಡ. ಇವತ್ ನಾನು ವಾಪಸ್ ಹೋಗ್ತಾ ಇದ್ದೀನಿ. ನಾನು ಇಲ್ಲಿಗೆ ವಾಪಸ್ ಬಂದಾಗ ನೀನು ನನಗೆ ಅದನ್ನ ಕೊಟ್ಬಿಡು. Okay, bye, see you soon. Okay okay, ಎಲ್ಲ ಎಲ್ಲ ಆಗ್ಬಿಡತ್ತೆ, ಚಿಂತೆ ಮಾಡ್ಬೇಡಿ. ನೀವು ಫಾರಿನಿಗೆ ಹೋಗ್ಬನ್ನಿ ಸಾಕು, ಉಳಿದಿದ್ದೆಲ್ಲ ನನಗೆ ಬಿಟ್ಬಿಡಿ.
ಈಗ ಮಜಾ ಬರುತ್ತೆ. ಹೊಸ ಬಿಸ್ನೆಸ್, ಹೊಸ ಕಾಂಟ್ರಾಕ್ಟ್, ದುಡ್ಡೇ ದುಡ್ಡು ಬರುತ್ತೀಗ. 1000 ಹಾವುಗಳು, 1000 ವಿದೇಶಿ ನೋಟ್, ನನ್ನ ಅದೃಷ್ಟನೇ ಬದಲಾಗ್ಬಿಡತ್ತೆ. ವಾಹ್, ಏನ್ ತಲೆ ನಂದು!
ನೋಡ್ ನೋಡ್ತಿದ್ದ ಹಾಗೆ ಬೆಲ್ಲ ಎಲ್ಲ ಕ್ಲೀನ್ ಆಗ್ಬಿಡತ್ತೆ ಮತ್ತೆ ನೊಣಗಳೆಲ್ಲ ಹಾರ್ ಹೋಗ್ಬಿಡತ್ವೆ. ಊರಲ್ಲಿ ನೊಣಗಳ ಕಾಟ ಕಡಿಮೆ ಆದಾಗ ಎಲ್ರಿಗೂ ಗೊತ್ತಾಗ್ಬಿಡತ್ತೆ, ಬಲ್ಲು ಬಿಸ್ನೆಸ್ಸು ಈ ಸಾರಿನೂ ಟಪ್ ಅಂತ. ಆದ್ರೆ ಜನ್ರಿಗೆ ಈ ಭಯ ಕೂಡ ಇರತ್ತೆ, ಇದಾದ್ಮೇಲೆ ಇನ್ನೊಂದ್ ಹೊಸ ಬಿಸ್ನೆಸ್ಸು ಬಲ್ಲು ತರ್ತಾನೆ ಅಂತ. ಮತ್ತೆ ಅದೇ ಆಯ್ತು. ಬಲ್ಲು ಅಂಗಡಿ ಮೇಲೆ ಬೋರ್ಡ್ ಹಾಕಿರತ್ತೆ, ಅದ್ರಿಂದ ಎಲ್ರಿಗೂ ಗೊತ್ತಾಗ್ಬಿಡತ್ತೆ, ಹಾವುಗಳ ಅಂಗಡಿ.
ಅಯ್ಯೋ ದೇವ್ರೆ, ಈ ಹಾವೆಲ್ಲಿಂದ ಬಂತು? ಕಾಪಾಡಿ, ಕಾಪಾಡಿ! ಏನ್ ತಾತ, ಯಾಕೆ ಇಷ್ಟೊಂದು ಕಿರಿಸ್ತಾ ಇದ್ದೀರಾ? ಇದು ನನ್ನ ಹಾವುಗಳೇ. ನಾನು ಹೊಸ ಬಿಸ್ನೆಸ್ ಶುರು ಮಾಡಿದ್ದೀನಿ ಹಾವುಗಳದು. ಎಲ್ಲಾ ರೀತಿ ಹಾವುಗಳು ಇದೆ ನನ್ನ ಹತ್ರ. ಒಂದ್ ವೇಳೆ ನಿಮಗೂ ಬೇಕಾ ಹೇಳಿ ನನಗೆ, ಸರಿನಾ? ಏನು ನೀನು ಹಾವನ್ ಮಾರ್ತೀಯಾ? ನನಗನ್ನಿಸ್ತಾ ಇದೆ ನೀನ್ ಯಾವ್ದಾದ್ರೂ ಹುಚ್ಚಾಸ್ಪತ್ರೆ ಸೇರ್ಕೊಳ್ಳೋದು ಒಳ್ಳೇದು ಅಂತ. ನಿನಗ್ ಸ್ವಲ್ಪ ಒಳ್ಳೆ ಚಿಕಿತ್ಸೆ ಬೇಕಾಗಿದೆ. ಆ ಆ ಕಚ್ಬಿಡ್ತು, ಕಚ್ಬಿಡ್ತು, ಹಾವು ಕಚ್ತು ನನಗೆ, ಬಲ್ಲು ಹಾವು ಕಚ್ಬಿಡ್ತು. ಯಾರಾದ್ರೂ ಕಾಪಾಡಿ, ಕಾಪಾಡಿ, ಕಾಪಾಡಿ! ಅಯ್ಯೋ ತಾತ, ನಿಮಗೇನಾಯ್ತು? ನಿಮಗೇನು ಆಗಲ್ಲ. ಒಂದ್ 2 ದಿನ ಜ್ವರ ಬರ್ಬೋದು ಅಷ್ಟೇ. ಹೋಗಿ ಮನೆಗೆ ಹೋಗಿ ಹೋಗಿ ವಿಶ್ರಾಂತಿ ತಗೊಳ್ಳಿ. ನನಗೆ ನನ್ ಕೆಲ್ಸ ಮಾಡೋದಕ್ ಬಿಡಿ. ನನಗಿನ್ನು ತುಂಬಾ ಹಾವುಗಳನ್ನ ತರೋದಕ್ಕಿದೆ.
ಲಚ್ಚು ಸೀದಾ ಚೌದ್ರಿ ಅವ್ರ ಹತ್ರ ಹೋಗ್ತಾನೆ ಬಲ್ಲು ಬಗ್ಗೆ ಕಂಪ್ಲೇಂಟ್ ಹೇಳಕ್ಕೆ.
ಚೌಧರಿ ಸಾರ್, ಚೌಧರಿ ಸಾರ್, ನೋಡಿ, ಈ ಬಲ್ಲು ಇಂದ ನನಗೆ ಹಾವು ಕಚ್ಬಿಡ್ತು. ಅವನು ಹೊಸ ಬಿಸ್ನೆಸ್ ನ ಶುರು ಮಾಡಿದಾನೆ, ಅದು ಹಾವು ಮಾರೋದು. ಏನು, ಹಾವು ಮಾರೋದಾ? ಇವನಿಗೆ ಸರಿಯಾದ ಪಾಠ ಕಲಿಸ್ಬೇಕು ಅಂತ ಅನಿಸ್ತಿದೆ.
ಊರಿನ್ ಜನ ಎಲ್ಲ ಬಲ್ಲು ಅಂಗಡಿ ಹತ್ರ ಬರ್ತಾರೆ.
ನೀನ್ ಏನ್ ಮಾಡ್ತಾ ಇದೀಯಾ ಬಲ್ಲು? ಈಗ ಹೊಸ ಬಿಸ್ನೆಸ್ ನ ಶುರು ಮಾಡಿದ್ಯಾ? ನೀನ್ ಈ ಹಳ್ಳಿಯವರಿಗೆ ನೆಮ್ಮದಿಯಿಂದ ಬದುಕೋಕ್ ಬಿಡ್ತೀಯೋ ಇಲ್ವೋ? ಈ ಹಾವನ್ ಯಾರಾದ್ರೂ ಖರೀದಿ ಮಾಡ್ತಾರ ಹೇಳೋ? ಅಯ್ಯೋ ಚೌಧರಿ ಅವರೇ, ನನಗೊಂದು ಹೊಸ ಆರ್ಡರ್ ಸಿಕ್ಕಿದೆ ಹಾವು ಮಾರೋದಕ್ಕೆ. ಅದು ವಿದೇಶಿಯವನಿಂದ ಸಿಕ್ಕಿದೆ. ಆದಷ್ಟು ಬೇಗ ನನ್ನ ಹಾವೆಲ್ಲ ಸೇಲಾಗ್ಬಿಡತ್ತೆ. ಆಮೇಲೆ ನೋಡ್ತೀರಿ ನನ್ನ ಹೆಸರು ಎಷ್ಟು ಫೇಮಸ್ ಆಗತ್ತೆ ಅಂತ. ನೀವು ತಲೆ ಕೆಡ್ಸ್ಕೋಬೇಡಿ. ಸ್ವಲ್ಪ ದುಡ್ಡನ್ನ ನಾನು ಹಳ್ಳಿಗೂ ಕೂಡ ದಾನ ಮಾಡ್ತೀನಿ. ಆ ಸತ್ತೋದೆ, ಹಾವು ಕಚ್ಬಿಡ್ತು, ಅಯ್ಯೋ ಕಾಪಾಡಿ!
ಅಯ್ಯೋ, ಯಾರಾದ್ರೂ ಕಾಪಾಡಿ, ಚೌದ್ರಿ ಅವ್ರಿಗೆ ಹಾವು ಕಚ್ತು.
ನಾನ್ ನಿನ್ನ ಸುಮ್ನೆ ಬಿಡಲ್ಲ ನೋಡು ಬಲ್ಲು. ಅಯ್ಯೋ ಚೌಧರಿ ಅವ್ರಿಗೆ, ನಿಮಗೆ ಈ ಹಾವು ಕಚ್ಚಿದ್ರೆ ಏನೂ ಆಗಲ್ಲ. ನನಗ್ ಭಯ ಏನಪ್ಪಾ ಅಂತಂದ್ರೆ ಆ ಹಾವೇನಾದ್ರೂ ಸತ್ತೋದ್ರೆ ಅಂತ. ಹೋಗಿ ಇವ್ರನ್ನ ಮನೆ ಕರ್ಕೊಂಡು ಹೋಗಿ.
ಮತ್ತೆ ಸ್ವಲ್ಪ ಸಮಯದಲ್ಲೇ ಬಲ್ಲುನ ವಿದೇಶಿ ಗ್ರಾಹಕ ತನ್ನ ಅಸಿಸ್ಟೆಂಟ್ನ ಜೊತೆಗೆ ಒಂದು ಬ್ಯಾಗ್ ತಗೊಂಡು ಅಲ್ಲಿಗೆ ಬರ್ತಾ ಇರ್ತಾನೆ. ಆಗ ಬಲ್ಲುನ ದೃಷ್ಟಿ ಅವ್ರ್ ಮೇಲಲ್ಲ, ಅವ್ರ್ ತಗೊಂಡ್ ಬರ್ತಿರೋ ಆ ಬ್ಯಾಗ್ ಮೇಲೆ ಬಿದ್ದಿರತ್ತೆ.
ವಾಹ್, ನನಗನ್ನಿಸ್ತಾ ಇದೆ ಈ ಬಿಸ್ನೆಸ್ಸು ತುಂಬಾ ಲಾಭ ಮಾಡ್ಕೊಡುತ್ತೆ ಅಂತ. ಇನ್ನಾನು ಇಡೀ ಹಳ್ಳಿಯ ಶ್ರೀಮಂತನಾಗ್ಬಿಡ್ತೀನಿ. ಅಯ್ಯೋ my friend, ಎಷ್ಟು ಸಮಯ ತಗೊಂಡೆ ನೀನು? ನೋಡು, ನಾನು ನಮ್ಮ ಹಳ್ಳಿಲಿರೋ ಹಾವು ಮತ್ತೆ ಬೇರೆ ಹಳ್ಳಿಲಿರೋ ಹಾವನ್ನು ಹಿಡ್ದಿದ್ದೀನಿ. Wow, very nice. ನಾವೀಗ ಒಂದು ರಿಸರ್ಚ್ ಮಾಡ್ಬೇಕು, ನೀನ್ ಸ್ವಲ್ಪ ವೆಯ್ಟ್ ಮಾಡು.
ವಿದೇಶಿ ತನ್ನ ಅಸಿಸ್ಟೆಂಟ್ನ ಜೊತೆ ಒಂದು ಮ್ಯಾಗ್ನಿಫೈಯಿಂಗ್ ಗ್ಲಾಸ್ನ ಸಹಾಯದಿಂದ ಆ ಹಾವುಗಳ್ನೆಲ್ಲ ದೃಷ್ಟಿಸಿ ನೋಡ್ತಿರ್ತಾನೆ.
Thank you very much my friend, good job. ನಾವೀಗ ಎಂತ ಔಷಧಿ ಮಾಡ್ತೀವಿ ಅಂದ್ರೆ ಯಾರಿಗೆ ಹಾವು ಕಡಿದ್ರು ಅವರು ಸಾಯೋದಿಲ್ಲ. Wow, wonderful. ನಾವಿನ್ನು ಹೊರಡ್ತೀವಿ, ಬಾಯ್. ಅಯ್ಯೋ, ಆದ್ರೆ ನನ್ ದುಡ್ಡು ಮತ್ತೆ ಈ ಹಾವುಗಳು ಇದನ್ನೆಲ್ಲ ಏನ್ ಮಾಡ್ಲಿ? Good day friend, see you. ಅಯ್ಯೋ ಕೇಳಿ, ಇಲ್ಲಿ ಕೇಳಿ. ಅಯ್ಯೋ ಭಗವಂತ, ಈ ಬಿಸ್ನೆಸ್ ಕೂಡ ಹಾಳಾಗೋಯ್ತು. ನಡಿ, ನೀನು ಪ್ರಾಣಿಗಳಿಗೆ ಹಿಂಸೆ ಕೊಟ್ಟಿರೋದ್ರಿಂದ ನಿನ್ನ ಅರೆಸ್ಟ್ ಮಾಡ್ತಿದ್ದೀವಿ. ಏನು? ಹಾ, ನಡಿ ನಮ್ ಜೊತೆ. ಇಲ್ಲ ಇಲ್ಲ ಸರ್, ನನ್ನನ್ನು ಬಿಟ್ಬಿಡಿ. ನಾನಿನ್ಮೇಲೆ ಈ ರೀತಿ ತಪ್ಪು ಮಾಡಲ್ಲ, ನನ್ನ ಕ್ಷಮಿಸ್ಬಿಡಿ. ನೋಡು, ಈ ಹಾವುಗಳನ್ನೆಲ್ಲ ಕಾಡಲ್ಲಿ ಬಿಟ್ಬಿಟ್ಬಾ. ಇನ್ನೊಂದ್ಸಲ ಹೀಗೇನಾದ್ರೂ ಮಾಡ್ದೆ ಅಂದ್ರೆ ಆಮೇಲೆ ನೋಡ್ಕೋತೀವಿ.
Koo Koo TV.